ಈಗ ಇಂಥ ಘಟನೆಗಳು ಪದೇ ಪದೇ ನಡೀತಾ ಇದೆ ಸರ್. ಈಗ ಜೈ ಶ್ರೀರಾಮ್ ಘೋಷಣೆ ಕೂಗಿದಂತಹ ಹಿಂದೂ ಕಾರ್ಯಕರ್ತರ ಮೇಲೆ ಈ ರೀತಿ ಆ, ಹಲ್ಲೆ ಮಾಡಿರುವಂಥದ್ದು, ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರುವಂಥದ್ದು, ಬಾಂಬ್ ಆಗಿರುವಂಥದ್ದು, ಇಂಥ ವಿಚಾರಗಳು ಪದೇ ಪದೇ ಕಾಂಗ್ರೆಸ್ ಬಂದಾಗಲೇ ಬರುತ್ತೆ ಅನ್ನುವಂಥದ್ದು ಆ, ವಿಪಕ್ಷ ನಾಯಕರು.
ಸಿ ಇವೆಲ್ಲ ಘಟನೆಗಳು ಅನ್ನೋ ಅವರಿದ್ದಾಗ, ಅವರು ಬಿ ಜೆ ಪಿಯವರಿದ್ದಾಗ ಎಷ್ಟು ಘಟನೆ ಆಗಿದೆ ಅನ್ನೋದನ್ನು ನನ್ನ ಹತ್ರ ಎಲ್ಲ ಮಾಹಿತಿ ಇದೆ. ಸನ್ಮಾನ್ಯ ಅಶೋಕ್ ಅವರು ಗೃಹಮಂತ್ರಿ ಇದ್ದಾಗ ಅಥವಾ ಬೊಮ್ಮಾಯಿ ಅವರು ಗೃಹಮಂತ್ರಿ ಇದ್ದಾಗ ಮತ್ತು ಮುಖ್ಯಮಂತ್ರಿ ಇದ್ದಾಗ, ಅರಗ ಜ್ಞಾನೇಂದ್ರ ಅವರು ಗೃಹಮಂತ್ರಿ ಇದ್ದಾಗ ಯಾವ್ಯಾವ ಘಟನೆಗಳು ನಡೆದಿದೆ, ಇಂಥ ಘಟನೆಗಳು ಎಷ್ಟು ನಡೆದಿದೆ ನಮ್ಮ ಹತ್ರ ಎಲ್ಲ ಮಾಹಿತಿ ಇದೆ. ಇದೇನು ಯಾರೋ ಒಬ್ಬರು ಇದ್ದಾಗ ಹಿಂಗಾಗುತ್ತೆ ಅಥವಾ ಇನ್ನೊಬ್ಬರು ಇದ್ದಾಗ ಆಗೋದಿಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ. ಸಮಾಜದಲ್ಲಿ ಇಂಥದ್ದೆಲ್ಲ ನಡೀತಾ ಇರುತ್ತೆ. ಈಗೀಗ ಇಡೀ ರಾಜ್ಯದಲ್ಲಿ SriRamaNavami ದಿವಸ ಎಷ್ಟು ಘಟನೆ ನಡೆದಿದೆ ಈ ರೀತಿ? ಒಂದು ಘಟನೆ ಬೆಂಗಳೂರಿನಲ್ಲಾಗಿದೆ ಅನ್ನೋದು ಅಷ್ಟು ಬಿಟ್ಟರೆ ಬೇರೆ ನಮಗೆ ರಿಪೋರ್ಟ್ ಆಗಿರ್ತಕ್ಕಂಥದ್ದು ಯಾವುದೂ ಇಲ್ಲಪ್ಪ. ಈಗ ಒಂದು ಘಟನೆ ಆಕಸ್ಮಿಕವಾಗಿ ಆಗಿದ್ದರೆ ಅದು ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಅವರನ್ನು ಓಲೈಸ್ತಕ್ಕಂಥ ಕೆಲಸ ಯಾರು ಕಾನೂನು ಬಾಹಿರವಾಗಿ ನಡ್ಕೊಳ್ತಾರೆ ಅವ್ರು ಯಾರೇ ಆಗಿರಲಿ, ಯಾವುದೇ ಸಮುದಾಯ ಆಗಿರಲಿ, ಅವರನ್ನು ನಾವು ಓಲೈಸ್ತಕ್ಕಂಥ ಕೆಲಸ ಯಾವತ್ತೂ ಮಾಡೋದಿಲ್ಲ. ನಾವು ಸಮಾಜವನ್ನು ಶಾಂತಿಯಿಂದ ಇಡಬೇಕು ಅಂತಕ್ಕಂಥದ್ದಷ್ಟೇ ನಮ್ಮ ಉದ್ದೇಶ.